Hi friends, welcome to my YouTube channel. ಇವತ್ತಿನ ಈ ಸೆಷನಲ್ಲಿ ನಾನು Kannada Geography ಬಗ್ಗೆ ಕೆಲವು ಕ್ವಶನ್ ಆ್ಯಂಡ್ ಆನ್ಸರ್ಗಳನ್ನು ಸಾಲ್ವ್ ಮಾಡಲಿಕ್ಕಿದ್ದೇನೆ. ನನ್ನ ಚಾನಲನ್ನು ಫಸ್ಟ್ ವ್ಯೂ ಮಾಡುವವರಾಗಿದ್ದರೆ ನನ್ನ ಚಾನಲನ್ನು Subscribe ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮೊದಲನೇ ಪ್ರಶ್ನೆ, ಕೃಷ್ಣಾ ಮೇಲ್ದಂಡೆ ಯೋಜನೆಯು ಈ ಜಿಲ್ಲೆಗಳಿಗೆ ನೀರು ಒದಗಿಸುತ್ತದೆ. ಆಪ್ಷನ್ 1 ಬಳ್ಳಾರಿ ಮತ್ತು ಬೀದರ್, ಆಪ್ಷನ್ 2 ಬೆಳಗಾವಿ ಮತ್ತು ಉತ್ತರ ಕನ್ನಡ, ಆಪ್ಷನ್ 3 ಶಿವಮೊಗ್ಗ ಮತ್ತು ಚಿತ್ರದುರ್ಗ, ಆಪ್ಷನ್ 4 ವಿಜಯಪುರ, ಕಲಬುರಗಿ ಮತ್ತು ರಾಯಚೂರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4 ವಿಜಯಪುರ, ಕಲಬುರಗಿ ಮತ್ತು ರಾಯಚೂರು. ಕೃಷ್ಣಾ ಮೇಲ್ದಂಡೆ ಯೋಜನೆಯು ವಿಜಯಪುರ, ಕಲಬುರಗಿ ಮತ್ತು ರಾಯಚೂರು ಜಿಲ್ಲೆಗಳಿಗೆ ನೀರನ್ನು ಒದಗಿಸುತ್ತದೆ. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಮೊದಲು ನಿರ್ಮಾಣಗೊಂಡ ರೈಲು ಮಾರ್ಗ ಯಾವುದು? ಆಪ್ಷನ್ ನೋಡುವುದಾದರೆ ಬೆಂಗಳೂರು ಮದ್ರಾಸ್, ಬೆಳಗಾವಿ ಮುಂಬೈ, ಹುಬ್ಬಳ್ಳಿ ಸೊಲ್ಲಮಾಲ್, ಗುಂತಕಲ್ ಬೆಂಗಳೂರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1 ಬೆಂಗಳೂರು ಮದ್ರಾಸ್. ಕರ್ನಾಟಕದಲ್ಲಿ ಮೊದಲು ನಿರ್ಮಾಣಗೊಂಡ ರೈಲು ಮಾರ್ಗ ಅದು ಬೆಂಗಳೂರು ಮತ್ತು ಮದ್ರಾಸ್. ಇನ್ನು ಬೆಂಗಳೂರು ಮತ್ತು ಮದ್ರಾಸಲ್ಲಿ 1864ರಲ್ಲಿ ಮದ್ರಾಸ್ ರೈಲ್ವೆ ಕಂಪನಿಯು ಮೊದಲು ನಿರ್ಮಾಣ ಮಾಡಿದ್ದಾರೆ. ಮುಂದಿನ ಪ್ರಶ್ನೆ, ಕರ್ನಾಟಕದ ಕರಾವಳಿ ಉದ್ದಕ್ಕೂ ಹಾದು ಹೋಗಿರುವ ರೈಲ್ವೆ ಮಾರ್ಗ. ಆಪ್ಷನ್ 1 ನೈಋತ್ಯ ರೈಲ್ವೆ, ಆಪ್ಷನ್ 2 ಈಶಾನ್ಯ ರೈಲ್ವೆ, ಆಪ್ಷನ್ 3 ಕೊಂಕಣ ರೈಲ್ವೆ, ಆಪ್ಷನ್ 4 ಮಂಗಳೂರು ಕೊಂಕಣ ರೈಲ್ವೆ. ಕರ್ನಾಟಕದ ಕರಾವಳಿ ಉದ್ದಕ್ಕೂ ಹಾದು ಹೋಗಿರುವ ರೈಲು ಮಾರ್ಗ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3 ಕೊಂಕಣ ರೈಲ್ವೆ. ಕೊಂಕಣ ರೈಲ್ವೆಯು ಕರ್ನಾಟಕದ ಕರಾವಳಿ ಉದ್ದಕ್ಕೂ ಹಾದು ಹೋಗಿರುವ ರೈಲು ಮಾರ್ಗವಾಗಿದೆ. ಮುಂದಿನ ಪ್ರಶ್ನೆ, ನೈಋತ್ಯ ರೈಲ್ವೆ ವಲಯದ ಕೇಂದ್ರ ಕಚೇರಿ ಎಲ್ಲಿದೆ? ನೈಋತ್ಯ ರೈಲ್ವೆ ವಲಯದ ಕೇಂದ್ರ ಕಚೇರಿ ಎಲ್ಲಿದೆ? ಆಪ್ಷನ್ 1 ಹುಬ್ಬಳ್ಳಿ, ಆಪ್ಷನ್ 2 ಬೆಂಗಳೂರು, ಆಪ್ಷನ್ 3 ಮೈಸೂರು, ಆಪ್ಷನ್ 4 ಮಂಗಳೂರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1 ಹುಬ್ಬಳ್ಳಿ.
ನೈಋತ್ಯ ರೈಲ್ವೆ ವಲಯದ ಕೇಂದ್ರ ಕಚೇರಿಯು ಹುಬ್ಬಳ್ಳಿಯಲ್ಲಿದೆ. ಮುಂದಿನ ಪ್ರಶ್ನೆ, ಹಿಮಾಲಯದ ಯಾವ ಭಾಗವು ಪೂರ್ವದಿಂದ ಪಶ್ಚಿಮಕ್ಕೆ ಗರಿಷ್ಠ ವಿಸ್ತಾರವನ್ನು ಹೊಂದಿದೆ? ಆಪ್ಷನ್ 1 ಕುಮಾನ್ ಹಿಮಾಲಯ, ಆಪ್ಷನ್ 2 ಅಸ್ಸಾಂ ಹಿಮಾಲಯ, ಆಪ್ಷನ್ 3 ನೇಪಾಳ ಹಿಮಾಲಯ, ಆಪ್ಷನ್ 4 ಪಂಜಾಬ್ ಹಿಮಾಲಯ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3 ನೇಪಾಳ ಹಿಮಾಲಯ. ಹಿಮಾಲಯದ ಯಾವ ಭಾಗವು ಪೂರ್ವದಿಂದ ಪಶ್ಚಿಮಕ್ಕೆ ಗರಿಷ್ಠ ವಿಸ್ತಾರವನ್ನು ಹೊಂದಿದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3 ನೇಪಾಳ ಹಿಮಾಲಯ. ಮುಂದಿನ ಪ್ರಶ್ನೆ, ಚಿಕ್ಕೋಡಿ ತಾಲೂಕು ಯಾವ ಬೆಳೆಗೆ ಹೆಸರುವಾಸಿ? ಆಪ್ಷನ್ 1 ಭತ್ತ, ಆಪ್ಷನ್ 2 ಕಬ್ಬು, ಆಪ್ಷನ್ 3 ಜೋಳ, ಆಪ್ಷನ್ 4 ಹೊಗೆಸೊಪ್ಪು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4 ಹೊಗೆಸೊಪ್ಪು. ಚಿಕ್ಕೋಡಿ ತಾಲೂಕು ಇದು ಹೊಗೆಸೊಪ್ಪು ಬೆಳೆಗೆ ತುಂಬಾ ಪ್ರಸಿದ್ಧಿಯನ್ನು ಹೊಂದಿದಂತಹ ಜಿಲ್ಲೆಯಾಗಿದೆ. ಮುಂದಿನ ಪ್ರಶ್ನೆ, ವಿಶ್ವದ ಅತಿ ದೊಡ್ಡ ದ್ವೀಪವಾದ ಮಜುಲಿ ಯಾವ ರಾಜ್ಯದಲ್ಲಿದೆ? ಆಪ್ಷನ್ 1 ಅರುಣಾಚಲ ಪ್ರದೇಶ, ಆಪ್ಷನ್ 2 ಅಸ್ಸಾಂ, ಆಪ್ಷನ್ 3 ತ್ರಿಪುರ, ಆಪ್ಷನ್ 4 ಮಿಜೋರಾಂ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 2 ಅಸ್ಸಾಂ. ವಿಶ್ವದ ಅತಿದೊಡ್ಡ ದ್ವೀಪವಾದ ಮಜುಲಿ ಇದು ಅಸ್ಸಾಂ ರಾಜ್ಯದಲ್ಲಿದೆ. ಇದು ಅಸ್ಸಾಂನ ಬ್ರಹ್ಮಪುತ್ರ ನದಿಯಲ್ಲಿ ಕಂಡುಬರುವಂತಹ ದ್ವೀಪವಾಗಿದೆ. ಮುಂದಿನ ಪ್ರಶ್ನೆ, ವಿಸ್ತೀರ್ಣದಲ್ಲಿ ಕರ್ನಾಟಕದ ಅತ್ಯಂತ ಚಿಕ್ಕ ಜಿಲ್ಲೆ ಯಾವುದು? ಆಪ್ಷನ್ 1 ಬೆಂಗಳೂರು ನಗರ, ಆಪ್ಷನ್ 2 ರಾಮನಗರ, ಆಪ್ಷನ್ 3 ಉಡುಪಿ, ಆಪ್ಷನ್ 4 ಬೆಂಗಳೂರು ಗ್ರಾಮಾಂತರ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1 ಬೆಂಗಳೂರು ನಗರ. ಬೆಂಗಳೂರು ನಗರ ಇದು ವಿಸ್ತೀರ್ಣದಲ್ಲಿ ಕರ್ನಾಟಕದ ಅತ್ಯಂತ ಚಿಕ್ಕ ಜಿಲ್ಲೆಯಾಗಿದ್ದು, ಬೆಳಗಾವಿ ಜಿಲ್ಲೆ ವಿಸ್ತೀರ್ಣದಲ್ಲಿ ಅತಿ ದೊಡ್ಡ ಜಿಲ್ಲೆಯಾಗಿದೆ. ಮುಂದಿನ ಪ್ರಶ್ನೆ, ಕೃಷ್ಣರಾಜೇಂದ್ರ ಗಿರಿಧಾಮ ಎಂದು ಕರೆಯುವ ಗಿರಿಧಾಮ ಯಾವುದು? ಆಪ್ಷನ್ 1 ಕೆಮ್ಮಣ್ಣುಗುಂಡಿ, ಆಪ್ಷನ್ 2 ಮುಳ್ಳಯ್ಯನಗಿರಿ, ಆಪ್ಷನ್ 3 ನಂದಿಬೆಟ್ಟ, ಆಪ್ಷನ್ 4 ಬಾಬಾ ಬುಡನ್ಗಿರಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1 ಕೆಮ್ಮಣ್ಣುಗುಂಡಿ. ಕೃಷ್ಣರಾಜೇಂದ್ರ ಗಿರಿಧಾಮ ಇದು ಎಂದು ಕರೆಯುವ ಗಿರಿಧಾಮ ಕೆಮ್ಮಣ್ಣುಗುಂಡಿ. ಇದು ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆಯಲ್ಲಿರುವ ಒಂದು ಗಿರಿಧಾಮವಾಗಿದೆ. ಇದು ನಾಲ್ವಡಿ ಕೃಷ್ಣರಾಜ ಒಡೆಯರ ಬೇಸಿಗೆಯ ತಾಣವಾಗಿದ್ದರಿಂದ ಇದನ್ನು ಕೃಷ್ಣರಾಜೇಂದ್ರ ಗಿರಿಧಾಮ ಎಂದು ಕರೆಯುತ್ತಾರೆ.
ಮುಂದಿನ ಪ್ರಶ್ನೆ, ಪಶ್ಚಿಮ ಘಟ್ಟಗಳಲ್ಲಿ ಅತ್ಯಂತ ಎತ್ತರವಾದ ಶಿಖರ ಯಾವುದು? ಆಪ್ಷನ್ 1 ಕಲ್ಕತ್ತಗಿರಿ, ಆಪ್ಷನ್ 2 ಬಾಬಾ ಬುಡನ್ಗಿರಿ, ಆಪ್ಷನ್ 3 ಕುದುರೆಮುಖ, ಆಪ್ಷನ್ 4 ಮುಳ್ಳಯ್ಯನಗಿರಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4 ಮುಳ್ಳಯ್ಯನಗಿರಿ. ಪಶ್ಚಿಮ ಘಟ್ಟಗಳಲ್ಲಿ ಅತ್ಯಂತ ಎತ್ತರವಾದ ಶಿಖರ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4 ಮುಳ್ಳಯ್ಯನಗಿರಿ. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ತೋಳಗಳ ಅಭಯಾರಣ್ಯ ಎಲ್ಲಿದೆ? Option 1 Melukote, option 2 Subrahmanya, option 3 Shettihalli, option 4 Dandeli. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1 ಮೇಲುಕೋಟೆ. ಕರ್ನಾಟಕದಲ್ಲಿ ತೋಳಗಳ ಅಭಯಾರಣ್ಯ ಎಲ್ಲಿದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1 ಮೇಲುಕೋಟೆ. ಇನ್ನು ಈ ಮೇಲುಕೋಟೆ ಮಂಡ್ಯ ಜಿಲ್ಲೆಯಲ್ಲಿದೆ. ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಉದ್ಯಾನಗಳನ್ನು ಅವುಗಳ ಜಿಲ್ಲೆಯೊಂದಿಗೆ ಯಾವುದು ಸರಿಯಾಗಿ ಹೊಂದಾಣಿಕೆಯಾಗಿಲ್ಲ? ರಾಷ್ಟ್ರೀಯ ಉದ್ಯಾನಗಳನ್ನು ಅವುಗಳ ಜಿಲ್ಲೆಯೊಂದಿಗೆ ಯಾವುದು ಸರಿಯಾಗಿ ಹೊಂದಾಣಿಕೆಯಾಗಿಲ್ಲ? Option 1 Bandipur Chamarajanagar, option 2 Kudremukh Chikkamagaluru, option 3 Anshi Dakshina Kannada, option 4 Bannerghatta Bengaluru. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3 ಅಂಶಿ ದಕ್ಷಿಣ ಕನ್ನಡ. ಇನ್ನು ಈ ಅಂಶಿ ಉದ್ಯಾನವನವು ಉತ್ತರ ಕನ್ನಡದಲ್ಲಿ ಕಂಡುಬರುವಂತಹ ಉದ್ಯಾನವನವಾಗಿದೆ. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಅತ್ಯಂತ ವಿಶಾಲವಾದ ರಾಷ್ಟ್ರೀಯ ಉದ್ಯಾನವನ ಯಾವುದು? Option 1 Nagarahole, option 2 Bandipur, option 3 Kudremukh, option 4 Bhadra. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 2 ಬಂಡೀಪುರ. ಕರ್ನಾಟಕದಲ್ಲಿ ಅತ್ಯಂತ ವಿಶಾಲವಾದ ರಾಷ್ಟ್ರೀಯ ಉದ್ಯಾನವನ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 2 ಬಂಡೀಪುರ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ರಾಷ್ಟ್ರೀಯ ಉದ್ಯಾನವನವಲ್ಲ? ಆಪ್ಷನ್ 1 ನಾಗರಹೊಳೆ, ಆಪ್ಷನ್ 2 ಬಂಡೀಪುರ, ಆಪ್ಷನ್ 3 ಕುದುರೆಮುಖ, ಆಪ್ಷನ್ 4 ಭದ್ರಾ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4 ಭದ್ರಾ. ಈ ಕೆಳಗಿನವುಗಳಲ್ಲಿ ಯಾವುದು ರಾಷ್ಟ್ರೀಯ ಉದ್ಯಾನವನವಲ್ಲ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4 ಭದ್ರಾ. ಭದ್ರಾ ಎಂಬುದು ರಾಷ್ಟ್ರೀಯ ಉದ್ಯಾನವನವಲ್ಲ. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಈಶಾನ್ಯಕ್ಕೆ ಹರಿಯುವ ನದಿ ಯಾವುದು? ಆಪ್ಷನ್ 1 ಕಾವೇರಿ, ಆಪ್ಷನ್ 2 ಕಾಳಿ, ಆಪ್ಷನ್ 3 ಶರಾವತಿ, ಆಪ್ಷನ್ 4 ತುಂಗಭದ್ರಾ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4 ತುಂಗಭದ್ರಾ. ಕರ್ನಾಟಕದಲ್ಲಿ ಈಶಾನ್ಯಕ್ಕೆ ಹರಿಯುವ ನದಿ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4 ತುಂಗಭದ್ರಾ. ಇನ್ನು ತುಂಗ ಮತ್ತು ಭದ್ರ ಇದು ಶಿವಮೊಗ್ಗ ಜಿಲ್ಲೆಯ ಕೂಡ್ಲಿಯಲ್ಲಿ ಸಂಗಮಗೊಂಡು ತುಂಗಭದ್ರಾ ನದಿಯಾಗಿ ಹರಿತದೆ. ಇನ್ನು ಶಿವಮೊಗ್ಗದಲ್ಲಿ ಕೂಡುವ ತುಂಗಭದ್ರಾ ನದಿಯು ಉತ್ತರಕ್ಕೆ ಹರಿತಾ ಇದ್ದ ನದಿ ಸಂಗಮಗೊಂಡು ಈಶಾನ್ಯ ಮುಖವಾಗಿ ಹರಿಯುತ್ತದೆ. ಮುಂದಿನ ಪ್ರಶ್ನೆ, ಅತಿ ಹೆಚ್ಚು ರಾಷ್ಟ್ರೀಯ ಹೆದ್ದಾರಿಗಳನ್ನು ಹೊಂದಿರುವ ಜಿಲ್ಲೆ ಯಾವುದು? Option 1 Yadgir, option 2 Shivamogga, option 3 Uttara Kannada, option 4 Chikkamagaluru. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3 ಉತ್ತರ ಕನ್ನಡ. ಅತಿ ಹೆಚ್ಚು ರಾಷ್ಟ್ರೀಯ ಹೆದ್ದಾರಿಗಳನ್ನು ಹೊಂದಿರುವ ಜಿಲ್ಲೆ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3 ಉತ್ತರ ಕನ್ನಡ. ಇನ್ನು ಯಾದಗಿರಿ ಜಿಲ್ಲೆಯಲ್ಲಿ ಅತಿ ಕಡಿಮೆ ರಾಷ್ಟ್ರೀಯ ಹೆದ್ದಾರಿಗಳನ್ನು ಹೊಂದಿದ ಜಿಲ್ಲೆ ಯಾದಗಿರಿಯಾಗಿದೆ. ಮುಂದಿನ ಪ್ರಶ್ನೆ, ಭಾರತದ ಕೆಳಗಿನ ಪರ್ವತ ಶ್ರೇಣಿಗಳಲ್ಲಿ ಯಾವುದು ಹಳೆಯದು? ಆಪ್ಷನ್ 1 ಹಿಮಾಲಯ, ಆಪ್ಷನ್ 2 ವಿಂಧ್ಯ, ಆಪ್ಷನ್ 3 ಅರಾವಳಿ, ಆಪ್ಷನ್ 4 ಸಹ್ಯಾದ್ರಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3 ಅರಾವಳಿ. ಭಾರತದ ಕೆಳಗಿನ ಪರ್ವತ ಶ್ರೇಣಿಗಳಲ್ಲಿ ಯಾವುದು ಹಳೆಯದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3 ಅರಾವಳಿ. ಮುಂದಿನ ಪ್ರಶ್ನೆ, ಅತ್ಯಂತ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿರುವ ಜಿಲ್ಲೆ ಯಾವುದು? Option 1 Uttara Kannada, option 2 Udupi, option 3 Dakshina Kannada, option 4 Belagavi. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1 ಉತ್ತರ ಕನ್ನಡ. ಅತ್ಯಂತ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿರುವ ಜಿಲ್ಲೆ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1 ಉತ್ತರ ಕನ್ನಡ. ಇನ್ನು ಅತ್ಯಂತ ಕಡಿಮೆ ಅರಣ್ಯ ಪ್ರದೇಶವನ್ನು ಹೊಂದಿರುವ ಜಿಲ್ಲೆ ಯಾವುದು ಅಂತ ಪ್ರಶ್ನೆ ಬಂದರೆ ಇದಕ್ಕೆ ಸರಿಯಾದ ಉತ್ತರ ವಿಜಯಪುರ. ವಿಜಯಪುರ ಜಿಲ್ಲೆಯಲ್ಲಿ ಅತ್ಯಂತ ಕಡಿಮೆ ಅರಣ್ಯ ಪ್ರದೇಶವನ್ನು ಹೊಂದಿರುವ ಜಿಲ್ಲೆಯಾಗಿದೆ. ಮುಂದಿನ ಪ್ರಶ್ನೆ, ಮಾಗೋಡು ಜಲಪಾತವನ್ನು ಉಂಟು ಮಾಡುವ ನದಿ ಯಾವುದು? ಆಪ್ಷನ್ 1 ಶರಾವತಿ, ಆಪ್ಷನ್ 2 ಕಾಳಿ, ಆಪ್ಷನ್ 3 ಕಾವೇರಿ, ಆಪ್ಷನ್ 4 ಬೆಡ್ತಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4 ಬೆಡ್ತಿ. ಮಾಗೋಡು ಜಲಪಾತವನ್ನು ಉಂಟು ಮಾಡುವ ನದಿ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4 ಬೆಡ್ತಿ. ಇನ್ನು ಶರಾವತಿ ನದಿಯು ಜೋಗ ಜಲಪಾತವನ್ನು ಉಂಟು ಮಾಡಿದರೆ, ಕಾವೇರಿ ನದಿಯು ಚುಂಚನಕಟ್ಟೆ, ಭರಚುಕ್ಕಿ, ಗಗನಚುಕ್ಕಿ, ಶಿಂಷಾ ಜಲಪಾತಗಳನ್ನು ಕಾವೇರಿ ನದಿಯು ಉಂಟು ಮಾಡುತ್ತದೆ. ಮಾಗೋಡು ಜಲಪಾತವನ್ನು ಉಂಟು ಮಾಡುವ ನದಿ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4 ಬೆಡ್ತಿ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಪಶ್ಚಿಮಕ್ಕೆ ಹರಿಯುವ ನದಿ ಯಾವುದು? ಆಪ್ಷನ್ 1 ಶರಾವತಿ, ಆಪ್ಷನ್ 2 ಕಬಿನಿ, ಆಪ್ಷನ್ 3 ಭೀಮಾ, ಆಪ್ಷನ್ 4 ಅರ್ಕಾವತಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1 ಶರಾವತಿ. ಈ ಕೆಳಗಿನವುಗಳಲ್ಲಿ ಪಶ್ಚಿಮಕ್ಕೆ ಹರಿಯುವ ನದಿ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1 ಶರಾವತಿ. ಉಳಿದ 3 ನದಿಗಳು ಪೂರ್ವ ಕಡೆ ಹರಿಯುವ ನದಿಯಾಗಿದೆ. ಮುಂದಿನ ಪ್ರಶ್ನೆ, ಕೂಡಲ ಸಂಗಮವು ಈ ಕೆಳಗಿನ ಯಾವ ನದಿಗಳ ಸಂಗಮ? ಆಪ್ಷನ್ 1 ಕೃಷ್ಣಾ ಮತ್ತು ಮಲಪ್ರಭಾ, ಆಪ್ಷನ್ 2 ಘಟಪ್ರಭಾ ಮತ್ತು ಮಲಪ್ರಭಾ, ಆಪ್ಷನ್ 3 ಕೃಷ್ಣಾ ಮತ್ತು ಕಾಳಿ, ಆಪ್ಷನ್ 4 ಕೃಷ್ಣಾ ಮತ್ತು ಘಟಪ್ರಭಾ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1 ಕೃಷ್ಣಾ ಮತ್ತು ಮಲಪ್ರಭಾ. ಕೂಡಲ ಸಂಗಮವು ಈ ಕೆಳಗಿನ ಯಾವ ನದಿಗಳ ಸಂಗಮ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1. ಮುಂದಿನ ಪ್ರಶ್ನೆ, ಬಳ್ಳಾರಿ ಜಿಲ್ಲೆಯ ಸಂಡೂರು ಯಾವುದಕ್ಕೆ ಪ್ರಸಿದ್ಧಿ? ಆಪ್ಷನ್ 1 ಕಬ್ಬಿಣದ ಅದಿರಿನ ನಿಕ್ಷೇಪಗಳು, ಆಪ್ಷನ್ 2 ಚಿನ್ನದ ನಿಕ್ಷೇಪಗಳು, ಆಪ್ಷನ್ 3 ಮ್ಯಾಂಗನೀಸ್ ಅದಿರಿನ ನಿಕ್ಷೇಪಗಳು, ಆಪ್ಷನ್ 4 ಕಬ್ಬಿಣ ಮತ್ತು ಮ್ಯಾಂಗನೀಸ್ ಅದಿರಿನ ನಿಕ್ಷೇಪಗಳು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4 ಕಬ್ಬಿಣ ಮತ್ತು ಮ್ಯಾಂಗನೀಸ್ ಅದಿರಿನ ನಿಕ್ಷೇಪಗಳು. ಮುಂದಿನ ಪ್ರಶ್ನೆ, ಕರ್ನಾಟಕದ ಅತಿ ದೊಡ್ಡ ಬಂದರು ಯಾವುದು? ಆಪ್ಷನ್ 1 ನವಮಂಗಳೂರು, ಆಪ್ಷನ್ 2 ಕಾರವಾರ, ಆಪ್ಷನ್ 3 ಬೇಲಿಕೇರಿ, ಆಪ್ಷನ್ 4 ಭಟ್ಕಳ.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1, ನವಮಂಗಳೂರು. ಕರ್ನಾಟಕದ ಅತಿ ದೊಡ್ಡ ಬಂದರು ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1. ಮುಂದಿನ ಪ್ರಶ್ನೆ, ಹಿಡಕಲ್ ಅಣೆಕಟ್ಟು ಈ ನದಿಗೆ ಕಟ್ಟಲಾಗಿದೆ. ಆಪ್ಷನ್ 1 ವರದಾ, ಆಪ್ಷನ್ 2 ಘಟಪ್ರಭಾ, ಆಪ್ಷನ್ 3 ಭೀಮಾ, ಆಪ್ಷನ್ 4 ಮಲಪ್ರಭಾ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 2 ಘಟಪ್ರಭಾ. ಹಿಡಕಲ್ ಅಣೆಕಟ್ಟು ಈ ನದಿಗೆ ಕಟ್ಟಲಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 2 ಘಟಪ್ರಭಾ. 1977ರಲ್ಲಿ ಈ ಹಿಡಕಲ್ ಅಣೆಕಟ್ಟನ್ನು ನಿರ್ಮಿಸಿದ್ದಾರೆ. ಸುಮಾರು 13,400 ಹೆಕ್ಟೇರ್ ಕೃಷಿ ಭೂಮಿಗೆ ಇದು ನೀರನ್ನು ಒದಗಿಸ್ತದೆ. ಮುಂದಿನ ಪ್ರಶ್ನೆ, ಆಗುಂಬೆ ಘಾಟಿಯ ಈ ಕೆಳಗಿನ ಯಾವ ಸ್ಥಳಗಳನ್ನು ಸಂಪರ್ಕಿಸುತ್ತದೆ? ಆಗುಂಬೆ ಘಾಟಿಯು ಈ ಕೆಳಗಿನ ಯಾವ ಸ್ಥಳಗಳನ್ನು ಸಂಪರ್ಕಿಸುತ್ತದೆ? ಮಂಗಳೂರು ಚಿಕ್ಕಮಗಳೂರು, ಸಕಲೇಶಪುರ ಮಂಗಳೂರು, ಶಿವಮೊಗ್ಗ ಉಡುಪಿ, ಶಿವಮೊಗ್ಗ ಕುಂದಾಪುರ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3 ಶಿವಮೊಗ್ಗ ಮತ್ತು ಉಡುಪಿ. ಇನ್ನು ಚಾರ್ಮಾಡಿ ಘಾಟ್ ಇದು ಮಂಗಳೂರು ಮತ್ತು ಚಿಕ್ಕಮಗಳೂರು ನಡುವೆ ಸಂಪರ್ಕವನ್ನು ಹೊಂದುತ್ತದೆ. ಶಿರಾಡಿ ಘಾಟ್ ಇದು ಸಕಲೇಶಪುರ, ಹಾಸನ, ಮಂಗಳೂರು ಸ್ಥಳಗಳ ನಡುವೆ ಸಂಪರ್ಕ ಹೊಂದಿದ್ದಾರೆ. ಹುಲಿಕಲ್ ಘಾಟ್ ಇದು ಶಿವಮೊಗ್ಗ ಮತ್ತು ಕುಂದಾಪುರ ಸ್ಥಳಗಳ ನಡುವೆ ಸಂಪರ್ಕವನ್ನು ಹೊಂದುತ್ತದೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3 ಶಿವಮೊಗ್ಗ ಮತ್ತು ಉಡುಪಿ. ಮುಂದಿನ ಪ್ರಶ್ನೆ, ಉಚ್ಚಳ್ಳಿ ಜಲಪಾತವನ್ನು ಉಂಟು ಮಾಡುವ ನದಿ ಯಾವುದು? ಆಪ್ಷನ್ 1 ಶರಾವತಿ, ಆಪ್ಷನ್ 2 ಕಾಳಿ, ಆಪ್ಷನ್ 3 ಬೆಡ್ತಿ, ಆಪ್ಷನ್ 4 ಅಘನಾಶಿನಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4 ಅಘನಾಶಿನಿ. ಉಚ್ಚಳ್ಳಿ ಜಲಪಾತವನ್ನು ಉಂಟು ಮಾಡುವ ನದಿ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4 ಅಘನಾಶಿನಿ. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಾಲುವೆ ನೀರಾವರಿ ಹೊಂದಿರುವ ಜಿಲ್ಲೆ ಯಾವುದು? ಆಪ್ಷನ್ 1 ಶಿವಮೊಗ್ಗ, ಆಪ್ಷನ್ 2 ಬೆಳಗಾವಿ, ಆಪ್ಷನ್ 3 ರಾಯಚೂರು, ಆಪ್ಷನ್ 4 ಕೊಡಗು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3 ರಾಯಚೂರು. ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಾಲುವೆ ನೀರಾವರಿ ಹೊಂದಿರುವ ಜಿಲ್ಲೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3 ರಾಯಚೂರು. ಅತಿ ಹೆಚ್ಚು ಕೆರೆ ನೀರಾವರಿ ಹೊಂದಿರುವ ಜಿಲ್ಲೆ ಶಿವಮೊಗ್ಗ. ಅತಿ ಹೆಚ್ಚು ಬಾವಿ ನೀರಾವರಿ ಹೊಂದಿರುವ ಜಿಲ್ಲೆ ಬೆಳಗಾವಿಯಾಗಿರ್ತದೆ. ಮುಂದಿನ ಪ್ರಶ್ನೆ, ಕರ್ನಾಟಕದ ಯಾವ ಸ್ಥಳವನ್ನು ಭಾರತ ದೇಶದ ಕಾಫಿ ಬೆಳೆಯ ಜನ್ಮಸ್ಥಳ ಎಂದು ಕರೆಯುತ್ತಾರೆ? ಆಪ್ಷನ್ 1 ಉತ್ತರ ಕನ್ನಡ, ಆಪ್ಷನ್ 2 ಮೈಸೂರು, ಆಪ್ಷನ್ 3 ಬೆಂಗಳೂರು, ಆಪ್ಷನ್ 4 ಚಿಕ್ಕಮಗಳೂರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4 ಚಿಕ್ಕಮಗಳೂರು. ಕರ್ನಾಟಕದ ಚಿಕ್ಕಮಗಳೂರು ಸ್ಥಳವನ್ನು ಭಾರತ ದೇಶದ ಕಾಫಿ ಬೆಳೆಯ ಜನ್ಮಸ್ಥಳ ಎಂದು ಕರೆಯುತ್ತಾರೆ. ಮುಂದಿನ ಪ್ರಶ್ನೆ, ಯಾವ ರಾಜ್ಯದಲ್ಲಿ ಕಬ್ಬಿಣ, ತಾಮ್ರ ಮತ್ತು ಚಿನ್ನ ಈ ಮೂರು ಸಿಗುತ್ತದೆ? ಆಪ್ಷನ್ 1 ಬಿಹಾರ್, ಆಪ್ಷನ್ 2 ರಾಜಸ್ಥಾನ, ಆಪ್ಷನ್ 3 ತಮಿಳುನಾಡು, ಆಪ್ಷನ್ 4 ಕರ್ನಾಟಕ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4 ಕರ್ನಾಟಕ. ಯಾವ ರಾಜ್ಯದಲ್ಲಿ ಕಬ್ಬಿಣ, ತಾಮ್ರ ಮತ್ತು ಚಿನ್ನ ಈ ಮೂರು ಸಿಗುತ್ತದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4 ಕರ್ನಾಟಕ. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಈ ರಾಷ್ಟ್ರೀಯ ಹೆದ್ದಾರಿ ಹಾದು ಹೋಗುವುದಿಲ್ಲ. ಆಪ್ಷನ್ 1 NH 6, option 2 NH 7, option 3 NH 13, option 4 NH 67. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1 NH 6. ಕರ್ನಾಟಕದಲ್ಲಿ NH 6 ಈ ರಾಷ್ಟ್ರೀಯ ಹೆದ್ದಾರಿ ಹಾದು ಹೋಗುವುದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.